ಎಲ್ರಿಗೂ ನಮಸ್ಕಾರ. ಏನು ಇವತ್ತು ಶ್ರೀರಾಮನವಮಿನ ಹಬ್ಬದ ಪ್ರಯುಕ್ತ ಎಲ್ಲ ನಾಡಿನ ಜನತೆಗೆ ಮತ್ತು ಮುಳಬಾಗಿಲಿನ ನಾಗರಿಕರಿಗೂ ಮತ್ತು ಒಡ್ಡಲ್ಲಿ ರೈತರಿಗೆ ಶುಭಾಶಯಗಳನ್ನು ಕೋರ್ತಾ, ಇವತ್ತಿನ ಮಾರ್ಕೆಟು ಆಕ್ಷನ್ನು 150ರಿಂದ 200, 220ವರೆಗೂ ಹೋಗಿದೆ. ಇನ್ನು ಮುಂದಿನ ದಿನಗಳಲ್ಲಿ ಸ್ವಲ್ಪ ಟೊಮಾಟೊ ಡಿಮ್ಯಾಂಡ್ ಆಗ್ಬೋದು. ಅದಕ್ಕೆ ವ್ಯಾಪಾರಸ್ಥರು ಸ್ವಲ್ಪ ಒಂದು 15 ದಿವಸದಲ್ಲಿ ಬರ್ಬೋದು. ಬಂದರೆ ಸ್ವಲ್ಪ ರೇಟ್ ಜಾಸ್ತಿ ಆಗ್ಬೋದು. ಅದಕ್ಕೆ ರೈತರು ಎಲ್ಲ ತೋಟಗಳನ್ನು ಚೆನ್ನಾಗಿ ಮದ್ದು, ಒಳ್ಳೆ ಮದ್ದು ಹೊಡೆದು ನೀರು ಚೆನ್ನಾಗಿ ಬಿಟ್ಟು ಬೆಳೆಗಳನ್ನು ಚೆನ್ನಾಗಿ ಮಾಡಿಸ್ಬೇಕು. ಯಾಕಂದರೆ ಸುಮಾರು ಒಂದು 15 20 ತಿಂಗಳಲ್ಲಿ, 20 ದಿನದಲ್ಲಿ ಒಳ್ಳೆ ರೇಟ್ ಬರ್ಬೋದು. ವ್ಯಾಪಾರಸ್ಥರೆಲ್ಲ ಬರ್ತಾರೆ ಎಲ್ಲ ಸ್ಟೇಟ್ಗಳಿಂದ ಬಂದಮೇಲೆ ರೇಟ್ ಆಗುತ್ತೆ, ನಮ್ಮದು ಸೀಸನ್ ಸ್ಟಾರ್ಟ್ ಆಗುತ್ತೆ. ಅದೇ ರೀತಿ ನಮಗೆ ನಮ್ಮ ಎನ್ವಡ್ಡಲ್ಲಿ ಟೊಮಾಟೊ ಮಾರ್ಕೆಟ್ಗೆ ಸಹಕರಿಸಿದ್ದ MULBAGAL NEWS. MULBAGAL NEWS ಅಂದರೆ ಇವತ್ತು ಪ್ರತಿಯೊಬ್ಬ ರೈತರಿಗೂ ಏನು ರೇಟ್ ಮಾರ್ಕೆಟಲ್ಲಿ ಏನು ಓಪನ್ ರೇಟ್ ಆಗ್ತಾಯಿದೆ ಅಂತ ಗೊತ್ತಾಗತ್ತೆ. ಅದೇ ರೀತಿ ಆ ಟೊಮಾಟೊ ಹರಾಜು ಮಾಡಿದಾಗ ನಮ್ಮ ಭಾರತ ದೇಶದಲ್ಲಿ ಎಲ್ಲಿ ಹೋದ್ರೂ MULBAGAL NEWS 10 ಗಂಟೆ ಆಕ್ಷನ್ ಆದ ತಕ್ಷಣ ಅಪ್ಡೇಟ್ ಮಾಡಿ ಏನು ರೇಟ್ ಹೋಗ್ತಾ ಇದೆ ಮಾರ್ಕೆಟಲ್ಲಿ, ಯಾವ ಕ್ವಾಲಿಟಿ ಏನು ರೇಟ್ ಆಗ್ತಾ ಇದೆ ಅಂತ ನಮ್ಮ MULBAGAL NEWS ಇದನ್ನು ಚಾನಲಲ್ಲಿ ಹಾಕಿದಾಗ ಎಲ್ರಿಗೂ ಗೊತ್ತಾಗ್ತಾ ಇದೆ. ಇವತ್ತು ನಮ್ಮ ಭಾರತ ದೇಶದಲ್ಲೇ ಎಲ್ಲ ನಾವು ಒಡ್ಡಲ್ಲಿ ಮಾರ್ಕೆಟ್ ಅಂತ ಎಲ್ಲಿದೆ ಅಂತ ಗೊತ್ತಾಯಿತು. ನಮ್ಮ MULBAGAL NEWSಇಂದ ಒಳ್ಳೆ ಕೆಲಸ ಆಯಿತು. ನಮ್ಮ ಮಾರ್ಕೆಟಿಂದ ಅವ್ರಿಗೆ ಕೃತಜ್ಞತೆ ಸಲ್ತೀವಿ. ಅದೇ ರೀತಿ ನಿನ್ನೆ ಒಂದು 4 ದಿವಸ ಮುಂಚೆ, ಒಂದು ವಾರದ ಮುಂಚೆ ನಮ್ಮ MULBAGAL NEWS ಅವ್ರ ತಂಡದವರು ಒಂದು ಮುಳಬಾಗಿಲಿಂದ ಊಟಿ ಕಾರ್ಯಕ್ರಮ ಇಟ್ಕೊಂಡು, ಊಟಿಯಲ್ಲಿ ಕಾರ್ಯಕ್ರಮ ಇಟ್ಕೊಂಡಿದ್ರು. ಇಲ್ಲಿಂದ ಟೂ ವೀಲರಲ್ಲಿ ಹೋಗಿರೋದು. ಹೋಗ್ತಾ ಹೋಗ್ತಾ ನಮ್ಮ ಎಲ್ಲಿ ಮಾರ್ಕೆಟ್ ಇರುತ್ತೋ, ಎಲ್ಲಿ ಪಬ್ಲಿಕ್ ಇರುತ್ತೋ ಎಲ್ಲರ ಕಡೆನೂ ಒಡ್ಡಲ್ಲಿ ಮಾರ್ಕೆಟ್ ಒಂದು ಅಂದರೆ ಅಂತ ಹೇಳಿದಾಗ ಒಡ್ಡಲ್ಲಿ ಮಾರ್ಕೆಟ್ ಎಲ್ಲ ತಿಳ್ದಂಗೆ ಹೇಳ್ತಾರಂತೆ, ಒಳ್ಳೆ ಹೆಸರಿದೆ ಒಡ್ಡಲ್ಲಿ ಮಾರ್ಕೆಟ್ಗೆ ಅಂತ. ಅದೇ ಊಟಿಯಲ್ಲಿ ಕೂಡ ಹೋಗಿ ನಮ್ಮ NRS ಅಂತ ಗೊತ್ತಾ ಅಂದರೆ NRS market Oddahalli ಅಂತ. NRS ಮುಖ್ಯ ಅಲ್ಲ, ನಮ್ಮ ಒಡ್ಡಲ್ಲಿ ಟೊಮಾಟೊ ಮಾರ್ಕೆಟ್ ಮುಖ್ಯ. ಟೊಮಾಟೊ ಮಾರ್ಕೆಟ್ ಇವತ್ತು ಭಾರತ ದೇಶದಲ್ಲಿ ಎಲ್ಲರೂ ಎಲ್ಲಿ ಯಾವ ಮೂಲೆ ಹೋದ್ರೂ ಒಡ್ಡಲ್ಲಿ ಮಾರ್ಕೆಟ್ ಎಲ್ಲಿದೆ ಅಂತ ಗೊತ್ತು. ಎಲ್ಲ ಮೂಲೆಯಿಂದನೂ ಎಲ್ಲ ಕಡೆಯಿಂದನೂ ಇವತ್ತು ಒಡ್ಡಲ್ಲಿ ಮಾರ್ಕೆಟ್ಗೆ ವ್ಯಾಪಾರಸ್ಥರು ಬರ್ತಾ ಇದ್ದಾರೆ. ಯಾಕಂದರೆ ನಮ್ಮ ಚಾನಲ್ನಿಂದ, MULBAGAL ಚಾನಲ್ಲು ಎಲ್ಲ ಕಡೆನೂ ಒಂದು ಅಡ್ವರ್ಟೈಸ್ ಆಗಿದೆ, ಅಡ್ವರ್ಟೈಸ್ ಮಾಡ್ತಾ ಇದ್ದಾರೆ. ವ್ಯಾಪಾರಸ್ಥರು ಬರೋಕ್ಕೆ ಇವಾಗ ಇದಾಗಿದೆ. ಯಾಕಂದರೆ ಇಲ್ಲಿ ರೇಟ್ ಏನಂತ ಗೊತ್ತಾಗತ್ತೆ, ಕ್ವಾಲಿಟಿ ಹೆಂಗಿದೆ ಅಂತ ಗೊತ್ತು. ಅದಕ್ಕೋಸ್ಕರ ಇವಾಗ ವ್ಯಾಪಾರಸ್ಥರು ಬರ್ತಾ ಇದ್ದಾರೆ. ಅವರು ಹೋಗ್ತಾ ಬರ್ತಾ ಎಲ್ಲ ಒಂದು ರೈತರಾಗಲಿ ಅಲ್ಲಿ ಇದು ಮಂಡಿಗಳಲ್ಲಿ ಆಗಲಿ ಒಂದು ಅಂಗಡಿಗಳಲ್ಲಿ ಕೇಳಿದ್ದಾರೆ. ಕೇಳಿದಾಗ ಈ ಥರ ಒಡ್ಡಳ್ಳಿ ಮಾರ್ಕೆಟಿಂದ ಬಂದಿದ್ದೀವಿ, ಈ ಥರ ಇದೆ ಅಂದರೆ ನಮ್ಗೆಲ್ರಿಗೂ ಗೊತ್ತು, ಅಲ್ಲಿ ಟೊಮೊಟೊ ಚೆನ್ನಾಗಿರುತ್ತೆ, ನಾವು ಕೂಡ ಆಗಲೇ ಬರ್ತೀವಿ ಅಂತ ಊಟಿಯಲ್ಲಿ ಕೇಳಿದ್ದಾರೆ. ಊಟಿಯಲ್ಲಿ ಅದೇ ಥರ ಹೇಳಿದ್ದಾರೆ. ಅಂದರೆ ಒಳ್ಳೆ ಆಯಿತು, ನೀವು ಹೋಗಿ 4 ಜನ ತಿಳಿಸಿದ್ದಕ್ಕೆ ಇವತ್ತು ಊಟಿಯವ್ರು ಕೂಡ ಇಲ್ಲಿ ಬರ್ತಾರೆ ಅಂದರೆ ಮಿನಿಮಮ್ ಅವ್ರು 4ರಿಂದ 5 ಲೋಡು ಊಟಿಗೆ ಹೋಗುತ್ತೆ ಒಂದು ದಿವಸಕ್ಕೆ. ಅವ್ರು ಕೂಡ ಇಲ್ಲಿಗೆ ಬಂದರೆ ಇನ್ನೂ 10 ರೂಪಾಯಿ, 20 ರೂಪಾಯಿ, 50 ರೂಪಾಯಿ, 100 ರೂಪಾಯಿ ಜಾಸ್ತಿ ಆಗ್ಬೋದು. ಎಲ್ಲ ಕಡೆಯಿಂದ ಈ ಥರ ಅಡ್ವರ್ಟೈಸ್ ಹೋದಾಗ ಎಲ್ಲ ಮಾರ್ಕೆಟಿಂದ ಬಂದು ಒಳ್ಳೆ ರೇಟ್ ಹೋದಾಗ ನಮ್ಮ ರೈತರಿಗೆ ಒಳ್ಳೆ ಕೆಲಸ ಮಾಡಿಕೊಟ್ಟಿದ್ದಾರೆ. ಅವರು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಇಂಥ ಕೆಲಸ ಮಾಡಬೇಕು. ಎಲ್ಲ ಚಾನಲ್ ಅವರು ಈ ಥರ ಮಾಡಿ ಅಡ್ವರ್ಟೈಸ್ ಮಾಡಿ ವ್ಯಾಪಾರಸ್ಥರು ಹೆಚ್ಚಿನ ರೀತಿಯಲ್ಲಿ ಬರಲಿ, ಒಳ್ಳೆ ರೇಟ್ ಹೋಗಲಿ, ನಮ್ಮ ರೈತರಿಗೆ ಕಷ್ಟ ಇರೋದೆ ಅದು ಕಷ್ಟ ತೀರಲಿ. ಒಳ್ಳೆ ರೇಟ್ ಹೋದಾಗ ರೈತರು ಇನ್ನೊಂದ್ಸಲಿ ಮಾಡೋಕ್ಕೆ ಒಂದು ಅವಕಾಶ ಇರುತ್ತೆ. ಇಂಥ ಕೆಲಸ ಮಾಡೋದಕ್ಕೆ ಒಳ್ಳೇದಾಗತ್ತೆ. ಇಂಥ ಕೆಲಸ ನೀವು ಎಲ್ಲ ಚಾನಲ್ಗಳನ್ನು ಮಾಡಬೇಕಂತೇಳಿ ನಿಮಗೆ ಕೈ ಮುಗಿದು ಕೇಳ್ತೀನಿ. ನಮಸ್ಕಾರ.